We believe it in our ballot system to recommend to the State Election Commission, and State Election Commission will do it. So we have choose to take up the ballot. What is wrong in it?
ಸ್ನೇಹಿತರೆ, ಮತ್ತೆ E V M versus ballot paper ಅನ್ನುವಂತಹ ಒಂದು ಸುದ್ದಿ ಹೇಳಿ ಬರ್ತಾ ಇದೆ. ಏನು ಅಂತಂದರೆ, ಇ ವಿ ಎಂ ಅನ್ನು ಬಹಿಷ್ಕರಿಸಿ ಮತ್ತೆ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನವನ್ನು ನಡೆಸುವುದು ಅಥವಾ ಎಲೆಕ್ಷನ್ ನಡೆಸುವಂತಹ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು ಅಂತ ಹೇಳಿ ಇ ವಿ ಎಂ ಯಂತ್ರಗಳ ವಿರುದ್ಧ ಅಪಸ್ವರ ಕೇಳಿ ಬರ್ತಾ ಇರುವ ಹಿನ್ನೆಲೆ ಬಿ ಜೆ ಪಿ ವಿರುದ್ಧ ಮತಗಳ್ಳತನದ ಆರೋಪವನ್ನು ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಹೀಗಾಗಿ ಅವರು ರಾಹುಲ್ ಗಾಂಧಿಯವರು ಒಂದು ಅಭಿಯಾನವನ್ನು ಕೂಡ ಕೈಗೊಂಡಿದ್ದಾರೆ. ಇದೀಗ ತಮ್ಮ ನಾಯಕನ ಹೋರಾಟಕ್ಕೆ, ರಾಹುಲ್ ಗಾಂಧಿಯವರ ಹೋರಾಟಕ್ಕೆ ಬಲವನ್ನು ತುಂಬಲಿಕ್ಕೆ Sidhharamaiah ಸರ್ಕಾರ ಮುಂದಾಗಿದೆ. ಮಹಾನಗರ ಪಾಲಿಕೆಗಳು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ನಗರಸಭೆ, ಪುರಸಭೆ ಹೀಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇ ವಿ ಎಂ ಮತಯಂತ್ರ ಬಳಕೆಗೆ ಕೋಕ್ ಕೊಟ್ಟು, ಅಂದರೆ ಇ ವಿ ಎಂ ಮತಯಂತ್ರವನ್ನು ಇ ವಿ ಎಮ್ನ ಮೂಲಕ ಮತದಾನವನ್ನು ನಡೆಸದೆ ಹಳೆ ಪದ್ಧತಿಯಂತೆ, ಅಂದರೆ ತುಂಬ ಹಿಂದೆ, ಅಂದರೆ ಒಂದು ಕೆಲವು ವರ್ಷಗಳ ಹಿಂದೆ ಇತ್ತಲ್ವ ಬ್ಯಾಲೆಟ್ ಪೇಪರ್, ಅಂದರೆ ಪೇಪರ್ನಲ್ಲಿ ನಮ್ಮ ಯಾವ ಪಕ್ಷಕ್ಕೆ ವೋಟ್ ಹಾಕಬೇಕು ಅದ್ರ ಮೇಲೆ ಸೀಲನ್ನು ಒತ್ತೋದು ಅಥವಾ ಏನಾದರೂ ಒಂದು ಮಾಡಿ ನಾವು ಇವ್ರಿಗೆ ವೋಟ್ ಹಾಕ್ತಿದ್ದೇವೆ ಅಂತ ಹೇಳಿ ತೋರಿಸ್ತಾ ಇದ್ವಿ ಅಲ್ಲ, ಆ ರೀತಿಯಾದಂತಹ ಮತಪತ್ರದ ಬಳಕೆಗೆ ನಿರ್ಧರಿಸಲಾಗಿದೆ. ಇನ್ನು ಮೊನ್ನೆ ನಡೆದ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಅಲ್ಲದೆ ಪ್ರತ್ಯೇಕ ಮತದಾರರ ಪಟ್ಟಿ ಸಿದ್ಧಗೊಳಿಸೋದು, ಪರಿಷ್ಕರಣೆ ಮಾಡುವ ಅಧಿಕಾರವನ್ನು ಕೂಡ ರಾಜ್ಯ ಚುನಾವಣಾ ಆಯೋಗಕ್ಕೆ ನೀಡಲಾಗಿದೆ. ಎಲ್ಲ ನಿರ್ಣಯಗಳನ್ನು ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲಾಗಿದೆ. ಆದರೆ ಈ ನಿರ್ಧಾರ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ರಾಜ್ಯ ಸರ್ಕಾರ ಈ ಕ್ರಮದ ಮೂಲಕ ಮತ್ತೆ ಹೆಬ್ಬೆಟ್ಟಿನ ದಿನಗಳನ್ನು ನೆನಪಿಸಲಿಕ್ಕೆ ಹೊರಟಿದೆ, ಅಂದರೆ ಪುನಃ ಹಳೆ ಕಾಲ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ BY Vijayendra ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಕಳೆದ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸ್ಥಾನ ಗೆದ್ದಿರುವ ಕಾಂಗ್ರೆಸ್ನ ಎಲ್ಲ ಶಾಸಕರು ರಾಜೀನಾಮೆ ಪಡೆದು ಮತ್ತೆ ಚುನಾವಣೆ ನಡೆಸಲಿ ಅಂತ ಹೇಳಿ ವಿಜಯೇಂದ್ರ ಅವರು ಸವಾಲನ್ನು ಹಾಕಿದ್ದಾರೆ. ಆದರೆ D C M D K Shivakumar ಸರ್ಕಾರದ ನಿರ್ಧಾರವನ್ನು ಸಮರ್ಥಿಸಿಕೊಂಡಿದ್ದಾರೆ. ಬ್ಯಾಲೆಟ್ ಪೇಪರ್ ಅಥವಾ ಇ ವಿ ಎಂ ಅಂತ ಆಪ್ಷನ್ ಬಂದರೆ ಬ್ಯಾಲೆಟ್ ಪೇಪರನ್ನು ಆಯ್ಕೆ ಮಾಡಿಕೊಂಡ್ರೆ ಏನು ತಪ್ಪು ಅನ್ನುವ ಅರ್ಥದಲ್ಲಿ DK Shivakumar ಅವರು ಮಾತನಾಡಿ ಬಿ ಜೆ ಪಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ಬೊಮ್ಮಾಯಿ ಅವರು ಕೂಡ ಇದರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದು, ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರು ಟ್ವೀಟ್ ಮಾಡಿ Sidhharamaiah ನವರು ಸಿ ಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬ್ಯಾಲೆಟ್ ಮೂಲಕ ಮತ್ತೆ ಚುನಾವಣೆ ಎದುರಿಸಿ ಗೆದ್ದು ಬರಲಿ ಅಂತ ಹೇಳಿ ಸವಾಲು ಹಾಕಿದ್ದಾರೆ. ಮತ್ತೆ ನಾವು ಮತಪತ್ರದತ್ತ ಮುಖ ಮಾಡ್ತಾ ಇರೋದು ಒಂದು ರೀತಿಯಲ್ಲಿ ಮೂರ್ಖತನದ ಪರಮಾವಧಿ. ಯಾಕಂತ ಹೇಳಿದ್ರೆ ಟೆಕ್ನಾಲಜಿ ತುಂಬ ಮುಂದುವರಿತಾ ಇದೆ, ಟೆಕ್ನಾಲಜಿ ದಿನಕ್ಕೊಂದು ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಹಳೆಯ ದಿನಗಳಿಗೆ ಹೋಗೋದಂತಂದರೆ ಒಂದು ರೀತಿಯಲ್ಲಿ ಇದು ಏನು ಹೇಳ್ತಾರೆ, ಸರಿಯಾದ ವಿಚಾರ ಅಲ್ಲ. ಆದರೆ ಮತಗಳ್ಳತನ ಆರೋಪ ನಿಜವೇ ಅಂತ ಆದರೆ ಅದರ ಕುರಿತು ಸರಿಯಾದ ತನಿಖೆ ಆದ ನಂತರದಲ್ಲಿ ಮತ ಇ ವಿ ಎಮ್ಮನ್ನು ಬಳಸಬಹುದಾ ಅಥವಾ ಬ್ಯಾಲೆಟನ್ನು ಬಳಸಬೇಕಾ ಅನ್ನುವಂತಹ ನಿರ್ಧಾರ ಮಾಡೋದು ಒಳ್ಳೆಯದು. ಅಥವಾ ಸರಿಯಾದ ತನಿಖೆ ಆಗಬೇಕು. ಅದು ಬಿಟ್ಟು ಯಾರೋ ಒಬ್ಬರು ಅಂದರೆ ರಾಹುಲ್ ಗಾಂಧಿ ಮತಗಳ್ಳತನ ಆರೋಪ ಆಗ್ತಾ ಇದೆ ಅಂದರೆ ಮತಗಳ್ಳತನ ಮಾಡ್ತಾರೆ ಇ ವಿ ಎಮ್ ಮೂಲಕ ಅಂತ ಹೇಳಿಬಿಟ್ರೆ ಇ ವಿ ಎಮ್ಮನ್ನು ತೆಗೆದು ಬ್ಯಾಲೆಟನ್ನು ತರುವಂಥದ್ದು ಸರಿಯಾದ ನಿರ್ಧಾರ ಅಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇ ವಿ ಎಮ್ ಬೇಕಾ ಅಥವಾ ಬ್ಯಾಲೆಟ್ ಪೇಪರ್ ಬೇಕಾ? ಇದರ ಕುರಿತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕಮೆಂಟ್ ಮೂಲಕ.
See, this is a political decision which we have taken. We believe it in our uh, ballot system. The government has uh, the powers to recommend to the State Election Commission, and the State Election Commission will do it. Even when the amendment was been passed by the B J P government also, they had also written that uh, either uh, E V M or ballot. So we have choose to take up the ballot. What is wrong in it? There is nothing wrong. So we could see lot of uh, uh, earlier discrepancy, but we, we know that in the Election Commission issue we have been raising voice on that uh, uh, E V M machines. When we have an opportunity, we are going to do it.